ಓಕೆ, ಉತ್ತರ ಸಮಾಚಾರದಲ್ಲಿ ಮುಂದಿನ ಸುದ್ದಿಯನ್ನು ನೋಡ್ತಾ ಹೋಗೋಣ. ಧಾರವಾಡದ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂಗೆ ಈ ಪ್ರಕರಣದ ಆರೋಪಿಗಳು ಬೇಲ್ ಮೇಲೆ ಆಚೆ ಇದ್ದಾರೆ. ಆದ್ರೆ ಹತ್ಯೆ ಆರೋಪಿಗಳಿಂದ ಹಳೆ ಚಾಳಿ ಮುಂದುವರೆದಿದೆ. ಕೊಲೆ ಪ್ರಕರಣದಲ್ಲಿ ಸಾಕ್ಷಿ ನುಡಿಯದಂತೆ ಒತ್ತಡ ಹಾಕ್ತಾ ಇದ್ದಾರೆ ಸಾಕ್ಷಿದಾರರ ಮೇಲೆ. ಪ್ರಮುಖ ಸಾಕ್ಷಿಗಳ ಮೇಲೆ ಈ ಪ್ರಕರಣದ ಆರೋಪಿಗಳಿಂದ ಒತ್ತಡ, ಸಾಕ್ಷಿ ಹೇಳಬಾರದು ಅಂತ ಒತ್ತಡ ಹಾಕ್ತಾ ಇದ್ದ, ಬೆದರಿಕೆ ಹಾಕ್ತಾ ಇದ್ದ. ಈಗಲೂ ಕೂಡ ಸಾಕ್ಷಿಗಳನ್ನ ಹೋಟೆಲ್ಗೆ ಕರೆಸಿ ಟ್ರೈನಿಂಗ್ ನೀಡಲಾಗ್ತಾ ಇದೆ. ಕೋರ್ಟ್ ಅಲ್ಲಿ ಸಾಕ್ಷಿ ನುಡಿಯದಂತೆ ನಿರಂತರವಾಗಿ ಒತ್ತಡವನ್ನು ಹೇರ್ತಾ ಇದ್ದಾರೆ ಈ ಪ್ರಕರಣದ ಆರೋಪಿಗಳು. ತನಿಖೆ ವೇಳೆ ಅನುಸರಿಸಿದ್ದ ಕಳ್ಳ ಮಾರ್ಗ ಪುನರಾವರ್ತನೆ ಆಗ್ತಾ ಇದೆ. ಸಿಬಿಐನ ಕಣ್ಣು ತಪ್ಪಿಸಿ ಪ್ರಕರಣದ ಸಾಕ್ಷಿಗಳ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಧಾರವಾಡದಿಂದ ಬೆಂಗಳೂರಿಗೆ ಕರೆಸಿಕೊಂಡು ಖಾಸಗಿ ಹೋಟೆಲ್ಗಳಲ್ಲಿ ಅವರಿಗೆ ವ್ಯವಸ್ಥೆಯನ್ನ ಮಾಡಿ ಕೋರ್ಟ್ ಅಲ್ಲಿ ಸುಳ್ಳು ಸಾಕ್ಷಿ ನುಡಿಯುವಂತೆ ತರಬೇತಿಯನ್ನ ನೀಡಲಾಗ್ತಾ ಇದೆ, ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಈ ಪ್ರಕರಣದ ಪ್ರಮುಖ ಆರೋಪಿಗಳು ಪ್ರಮುಖ ಸಾಕ್ಷಿಗಳ ಮೇಲೆ ಒತ್ತಡವನ್ನು ಹಾಕ್ತಾ ಇರೋದು. ಸಾಕ್ಷಿಗಳ ಮೇಲೆ ಒತ್ತಡದ ಬಗ್ಗೆ ಮಾಹಿತಿಯನ್ನ ಸಿಬಿಐ ಈಗ ಕಲೆ ಹಾಕಿದೆ. ಹಾಗಾಗಿ ಸಿಬಿಐನ ಅಧಿಕಾರಿಗಳು ಕೂಡ ಈಗ ಮುಂದಾಗ್ತಾ ಇದ್ದಾರೆ ಬೇಲ್ ರದ್ದತಿಗಾಗಿ ಅರ್ಜಿ ಸಲ್ಲಿಸೋದಕ್ಕೆ. ಸಿಬಿಐ ತಯಾರಿ ಮಾಡಿಕೊಳ್ತಾ ಇದೆ. ಯೋಗೇಶ್ ಗೌಡ ಹತ್ಯೆ ಪ್ರಕರಣದ ಆರೋಪಿಗಳ ಬೇಲ್ ಅರ್ಜಿಯನ್ನ ರದ್ದು ಮಾಡಬೇಕು ಅಂತ ಸಿಬಿಐ ಅರ್ಜಿ ಸಲ್ಲಿಸೋದಕ್ಕೆ ತಯಾರಿ ಮಾಡಿಕೊಳ್ತಾ ಇದೆ. ವಿನಯ್ ಕುಲಕರ್ಣಿ ಸೇರಿದಂತೆ ಎಲ್ಲ ಆರೋಪಿಗಳ ವಿರುದ್ಧ ಸಿಬಿಐ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಇದೆ.
ಎರಡ್ ಸಾವಿರದ ಹದಿನಾರರಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಆಗತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸಾಕ್ಷಿಗಳ ಮೇಲೆ ಆರೋಪಿಗಳು ಒತ್ತಡ ಹಾಕ್ತಾರೆ. ಕೇಸ್ ಕ್ಲೋಸ್ ಮಾಡೋದಕ್ಕೆ ವಿನಯ್ ಕುಲಕರ್ಣಿ ಗ್ಯಾಂಗ್ ಯತ್ನಿಸುತ್ತೆ, ಪ್ರಯತ್ನ ಪಡುತ್ತೆ. ಸಾಕ್ಷಿಗಳ ಮೇಲೆ ಒತ್ತಡದ ಬಗ್ಗೆ ಸಿಬಿಐಗೆ ಮಾಹಿತಿ ಬಂದಿದೆ. ಪೊಲೀಸರನ್ನ ಬಳಸಿ ಸಾಕ್ಷಿಗಳ ಮೇಲೆ ಒತ್ತಡ ಹಾಕಲಾಗ್ತಾ ಇದೆ ಅನ್ನೋ ವಿಚಾರ ತಿಳಿಯತ್ತೆ. ಹೋಟೆಲ್ನಲ್ಲಿ ಸಾಕ್ಷಿಗಳು ಉಳಿದುಕೊಳ್ಳಲು ವ್ಯವಸ್ಥೆ ಆಗಿದೆ. ಸಾಕ್ಷಿಗಳಿಗೆ ಪಾವತಿಸಿದ್ದ ಬಿಲ್ ಬಗ್ಗೆಯೂ ಮಾಹಿತಿ ಸಂಗ್ರಹಿಸಿದ್ದಾರೆ. ಸಾಕ್ಷಿಗಳನ್ನ ಕರೆದುಕೊಂಡು ಬರ್ತಾ ಇದ್ದ ಇಬ್ಬರು ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳ ಕರೆಗಳ ವಿವರವನ್ನ ಈಗ ಸಿಬಿಐ ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ನಕಲಿ ಎನ್ಕೌಂಟರ್ನಲ್ಲಿ ಅಮಾನತ್ತಾಗಿದ್ದಂತಹ ಇನ್ಸ್ಪೆಕ್ಟರ್, ಧಾರವಾಡದಲ್ಲಿ ಕೆಲಸ ಮಾಡಿದ್ದ ಮತ್ತೋರ್ವ ಇನ್ಸ್ಪೆಕ್ಟರ್, ಕೊಲೆ ಕೇಸ್ ಮುಚ್ಚಿ ಹಾಕಲು ಈ ಇನ್ಸ್ಪೆಕ್ಟರ್ಗಳು ಸಾಥ್ ನೀಡಿರುವ ವಿಚಾರ ಈಗ ಸಿಬಿಐ ಗಮನಕ್ಕೆ. ಹಾಗಾಗಿ ಸಿಬಿಐ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ನಡೆದಂತಹ ಹತ್ಯೆ ಪ್ರಕರಣ, ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳು ಬೇಲ್ ಮೇಲೆ ಹೊರಗಿದ್ದಾರೆ. ಆದರೆ ಸಾಕ್ಷಿಗಳ ಮೇಲೆ ಆರೋಪಿಗಳಿಂದ ಒತ್ತಡ ಇದೆ.
ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಧಾರವಾಡ ಉಪನಗರ ಠಾಣೆಗೆ ಎ ಒನ್ ಮುತ್ತಗಿ ದೂರು ಕೊಟ್ಟಿದ್ದಾರೆ. ಯೋಗೇಶ್ ಗೌಡ ಕೇಸ್ನಲ್ಲಿ ಮುತ್ತಗಿ ಮಾಫಿ ಸಾಕ್ಷಿ, ಪ್ರಮುಖವಾದಂತಹ ಸಾಕ್ಷಿ ಎ ನೈನ್ ಆರೋಪಿ ಅಶ್ವಥ್ ವಿರುದ್ಧ ಬಸವರಾಜ ಮುತ್ತಗಿ ದೂರನ್ನು ಕೊಟ್ಟಿದ್ರು. ಸಾಕ್ಷಿ ಹೇಳಬಾರದು ಅಂತ ಬೆದರಿಕೆ ಹಾಕಲಾಗ್ತಾ ಇದೆ. ಎ ನೈನ್ ಅಶ್ವಥ್ ನನಗೆ ಕರೆ ಮಾಡಿ ಬೆದರಿಕೆ ಒಡ್ತಾ ಇದ್ದಾನೆ ಅಂತ ಮುತ್ತಿಗೆ ದೂರು ಕೊಟ್ಟಿದ್ದಾರೆ. ನನಗೆ ಮಾನಸಿಕವಾಗಿ ತೊಂದರೆ ನೀಡಲಾಗ್ತಾ ಇದೆ. ಪೊಲೀಸರಿಗೆ ದೂರು ಕೊಟ್ಟ ನಂತರದಲ್ಲಿ ಮುತ್ತಿಗೆ ಮಾತನಾಡಿದ್ದಾರೆ. ಬೆದರಿಕೆ ಬಗ್ಗೆ ಕೋರ್ಟ್ ಗಮನಕ್ಕೆ ಈಗಾಗಲೇ ತರಲಾಗಿದೆ ಅಂತ ಮುತ್ತಿಗೆ ಮಾತನಾಡಿದ್ದಾರೆ. ದೂರು ಕೊಟ್ಟ ನಂತರದಲ್ಲಿ ಜೀವ ಬೆದರಿಕೆ ಹಿನ್ನೆಲೆಯಲ್ಲಿ ಸಿಆರ್ಪಿಎಫ್ ಭದ್ರತೆಯನ್ನ ಸರ್ಕಾರ ನೀಡಿದೆ. ಇದೀಗ ಮತ್ತೆ ಅಶ್ವತ್ಥಿಂದ ಬೆದರಿಕೆ ಅಂತ ದೂರನ್ನ ಕೊಡಲಾಗಿದೆ. ಮತ್ತೊಂದು ಕಡೆ ಸಿಬಿಐ ಅಧಿಕಾರಿಗಳು ಕೂಡ ಈ ಪ್ರಕರಣವನ್ನ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಯೋಗೇಶ್ ಗೌಡ ಹತ್ಯೆ ಪ್ರಕರಣದ ಎಲ್ಲ ಆರೋಪಿಗಳ ಬೇಲ್ ಅರ್ಜಿಯನ್ನ ರದ್ದು ಮಾಡಬೇಕು ಅಂತ ಕೋರ್ಟ್ಗೆ ಅರ್ಜಿ ಸಲ್ಲಿಸುವಂತ ಸಾಧ್ಯತೆ ಕೂಡ ಇದೆ.
ಈ ಯೋಗೇಶ್ ಗೌಡ ಕೊಲೆ ಪ್ರಕರಣದೊಳಗೆ ಮಾನ್ಯ ನ್ಯಾಯಾಲಯ ಯಾವಾಗಿಂದ ನನಗೆ ಅಪ್ರೂವರ್ ಅಂತ ಆದೇಶ ಮಾಡೈತಿ, ಯಾವಾಗಿಂದ ನನಗೆ ಥ್ರೆಟ್ ಕಾಲು, ಬೆದರಿಕೆ ಕರೆಗಳು ಎಲ್ಲ ಬರತ್ತಿದ್ವು. ಈಗಾಗಲೇ ಆರೋಪಿ ನಂಬರ್ ಒಂಬತ್ತು ಅಶ್ವಥ್ ಅಂತೇಳಿ ನಾನು ಅಪ್ರೂವರ್ ಆಗೋ ಟೈಮ್ನಾಗೂ ಸಾಕಷ್ಟು ಕಾಲ್ಗಳನ್ನು ಮಾಡಿ ಜೀವ ಬೆದರಿಕೆಲ್ಲ ನೀಡಿದ್ದಿತ್ತು. ಬಟ್ ನಿನ್ನೆ ತಿನ್ನ ತಿರ್ಗಾ ಪುನಃ ನಿನ್ನೆ ರಾತ್ರಿ ಹತ್ತುವರೆಗೆ ಕಾಲ್ ಮಾಡಿ ನೀವು ಅಪ್ರೂವರ್ ಆಗಿದ್ದು ರಾಂಗು ಅದು ಅಂತ ಪರೋಕ್ಷವಾಗಿ ನನಗೆ ಒಟ್ಟು ಈ ಕೋರ್ಟ್ ಒಳಗೆ ನಾನು ನನ್ನ ಸಾಕ್ಷಿಯನ್ನು ಹೇಳಬಾರ್ದು ಅನ್ನೋವಾಗ ನನಗೆ ಒಟ್ಟು ಮಾನಸಿಕವಾಗಿ ತೊಂದರೆ ಕೊಡುವಂಥ ಕೆಲಸ ನಡೆದೈತಿ. ಮಿಕ್ಕಿದ ವಿಷಯಗಳನ್ನೆಲ್ಲ ನಾನು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸಿ ಬಿ ಐ ಗಮನಕ್ಕೆ ತಂದೇನಿ. ಅವರು ಮುಂದಿನ ಸೂಕ್ತ ಕ್ರಮ ಕೈಗೊಳ್ತಾರೆ.
ಅಂದ್ರೆ ನಿಮ್ಗೆ ಅಷ್ಟು ನಿರಂತರ ಕುಟುಂಬಕ್ಕೆ ಬೆದರಿಕೆ ಇದೆಯಾ ಅದರಿಂದ?
ಕುಟುಂಬಕ್ಕೆ ಬೆದರಿಕೆ ಇರೋದ್ರಿಂದನೇ ಸಿ ಆರ್ ಪಿ ಎಫ್ ಅನ್ನು ನನಗೆ ಈಗಾಗಲೇ ನ್ಯಾಯಾಲಯದ ಆದೇಶದ ಮೇಲೆ ನನಗೆ ಸೆಕ್ಯೂರಿಟಿ ಕೊಟ್ಟಾರೆ ಕೇಂದ್ರದ ಭದ್ರತೆಯಿಂದ.
ಅಲ್ಲ, ಮತ್ತೆ ಮುಂದೆ ಏನು ಮಾಡ್ತಾರೆ ನೀವು? ಕೋರ್ಟ್ ಮೂಲಕ ಕೋರ್ಟ್ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತಾ ಇದ್ದಾರೆ?
ಹೌದು ಹೌದು, ಈ ಕೋರ್ಟ್ ಗಮನಕ್ಕೂ ತರ್ತೇನೆ ರೀ.
ಹೌದಾ? ಅಂದ್ರೆ ಕ್ಯಾನ್ಸಲೇಷನಿಗೆ ಅಂತ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಗುರುರಾಜ್ ಹೂಗಾರ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಗುರುರಾಜ, ಯೋಗೇಶ್ ಗೌಡ ಮರ್ಡರ್ ಕೇಸ್ನಲ್ಲಿ ಆ ಆರೋಪಿಗಳಿಗೆ ಬೇಲ್ ಸಿಗೋದೆ ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯಾದಂತಹ ಪ್ರಭಾವ ಬೀರಬಾರ್ದು ಅಂತ. ಆದ್ರೆ ಈ ಕೇಸ್ನಲ್ಲಿ ಆಗ್ತಾ ಇರೋದೇನು? ಎಲ್ಲವೂ ಕೂಡ ಉಲ್ಟಾ ಆಗ್ತಾ ಇದೆ. ಈಗ ಕೇಳಿಬರ್ತಾ ಇರುವಂತಹ ಆರೋಪ ಏನು? ಜೊತೆಗೆ ಸಿಬಿಐ ಯಾವ ರೀತಿ ಈಗ ಕಾರ್ಯಪ್ರವೃತ್ತ ಆಗ್ತಾ ಇದೆ?
ವೀಣಾ, ಏನಂತ ಹೇಳಿದ್ರೆ ಧಾರವಾಡದ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಸರಿಸುಮಾರು ಇಪ್ಪತ್ನಾಲ್ಕು ಜನ ಆರೋಪಿಗಳನ್ನ ಸಿಬಿಐ ಗುರುತಿಸಿತ್ತು. ಅದರಲ್ಲಿ ಸುಮಾರು ಹದಿನೆಂಟು ಜನರನ್ನ ಬಂಧಿಸಿ ಈಗಾಗಲೇ ಜೈಲಿಗೆ ಕಳಿಸಿತ್ತು. ಸರಿಸುಮಾರು ಒಂದು ವರ್ಷ ಎರಡು ವರ್ಷಗಳ ಕಾಲ ಜೈಲುವಾಸ ಅನುಭವಿಸಿ ಆರೋಪಿಗಳು ಹೊರಗಡೆ ಬಂದಿದ್ದಾರೆ. ಈ ಪ್ರಕರಣ ಕೊಲೆ ನಡೆದಂಥ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ರು. ಸ್ಥಳೀಯ ಪೊಲೀಸರು ಇಡೀ ಪ್ರಕರಣವನ್ನ ಮುಚ್ಚಿ ಹಾಕಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಅದೇ ರೀತಿ ಚಾರ್ಜ್ ಶೀಟ್ ಅನ್ನು ಸಬ್ಮಿಟ್ ಮಾಡಿದ್ರು. ಧಾರವಾಡದ ನ್ಯಾಯಾಲಯದಲ್ಲಿ ಟ್ರಯಲ್ ಕೂಡ ಸ್ಟಾರ್ಟ್ ಆಗಿತ್ತು. ಆ ಹಂತದಲ್ಲೂ ಕೂಡ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷಿಗಳನ್ನು ನಿರಂತರವಾಗಿ ಒತ್ತಡ ಹಾಕಿ ಸಾಕ್ಷಿಗಳನ್ನು ತಿರುಚುವಂಥ ಒಂದು ಪ್ರಯತ್ನ ನಡೀತು. ಅದಾದ ಬಳಿಕ ಇಡೀ ಪ್ರಕರಣವನ್ನು ರಾಜ್ಯ ಸರ್ಕಾರ, ಅಂದಿನ ಸರ್ಕಾರ ಸಿ ಬಿ ಐಗೆ ವಹಿಸಿಕೊಡ್ತು. ಸಿ ಬಿ I ಅಧಿಕಾರಿಗಳು ಈ ಪ್ರಕರಣದಲ್ಲಿ ಕಂಡು ಕೇಳಿ ಅರಿದಂಥ ಸಾಕಷ್ಟು ಮಾಹಿತಿಗಳನ್ನ, ಸತ್ಯವನ್ನು ಹೊರಗೆಕ್ಕುವಂಥ ಕೆಲಸವನ್ನು ಮಾಡ್ತು. ಅಷ್ಟೇ ಅಲ್ಲ, ಸುಪಾರಿ ಹಂತಕರನ್ನ ಕೂಡ ಪತ್ತೆ ಹಚ್ಚಿ ಅವರನ್ನು ಜೈಲಿಗೆ ಕಳಿಸ್ತು. ಇದಾದ ನಂತರ ಈಗ ಒಂದು ಕಡೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣದ ವಿಚಾರಣೆ ನಡೀತಾ ಇದೆ. ಈ ಹಂತದಲ್ಲಿ ಪುನಃ ಸಿ ಬಿ I ಕಣ್ ತಪ್ಪಿಸಿ ಸಾಕ್ಷಿಗಳ ಮೇಲೆ ಒತ್ತಡ ಹಾಕುವಂಥ ನಿರಂತರ ಪ್ರಯತ್ನವನ್ನ ವಿನಯ್ ಕುಲಕರ್ಣಿ ಅಂಡ್ ಗ್ಯಾಂಗ್ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿಯನ್ನ ಸಿ ಬಿ I ಎಕ್ಕಿ ತೆಗೆದಿದೆ. ಈಗಾಗಲೇ ಪ್ರಕರಣ ಬಹುತೇಕ ಕೊನೆಯ ಹಂತಕ್ಕೆ ಬಂದಿದೆ. ನ್ಯಾಯಾಲಯದಲ್ಲಿ ಸಾಕ್ಷಿಗಳ ಹೇಳಿಕೆ ದಾಖಲಾಗ್ತಾ ಇದೆ. ಈ ಒಂದು ಕೊಲೆ ಪ್ರಕರಣದಲ್ಲಿ ಸರಿಸುಮಾರು ನಲವತ್ಮೂರು ಜನರ ಸಾಕ್ಷಿಗಳನ್ನ C B I one sixty four statement ಮಾಡಿ ನ್ಯಾಯಾಧೀಶರ ಮುಂದೆ ಹೇಳಿಕೆಗಳನ್ನು ದಾಖಲಿಸುವಂಥ ಒಂದು ಕೆಲಸವನ್ನ ಮಾಡಿತ್ತು. ಯಾವ ಸಾಕ್ಷಿಗಳು ಈ ಪ್ರಕರಣದಲ್ಲಿ ಈಗ ಕೋರ್ಟಿಗೆ ಬಂದು ಸಾಕ್ಷಿ ನುಡಿಬೇಕು ಅಂಥವರನ್ನ ಇಬ್ಬರು ಪೊಲೀಸ್ ಅಧಿಕಾರಿಗಳು ವಿನಯ್ ಕುಲಕರ್ಣಿ ಅವರ ಸೂಚನೆ ಮೇರೆಗೆ ಬೆಂಗಳೂರಿಗೆ ಕರೆತಂದು ಅವರನ್ನ ಖಾಸಗಿ ಹೋಟೆಲ್ಗಳಲ್ಲಿಟ್ಟು ನೀವು ಸಾಕ್ಷ್ಯ ಹೇಳಬಾರ್ದು, ಕೋರ್ಟ್ನಲ್ಲಿ ಹೋದಾಗ ಯಾವ ರೀತಿ ನಡೆದುಕೊಳ್ಬೇಕು ಅನ್ನುವಂಥ ಟ್ರೈನಿಂಗನ್ನು ಕೊಡಲಾಗ್ತಾ ಇದೆ. ಅಷ್ಟೇ ಅಲ್ಲ, ಸಿ ಬಿ I ಕಲೆ ಹಾಕಿರುವಂಥ ಮಾಹಿತಿಯಲ್ಲಿ ಯಾವ ಹೋಟೆಲ್ನಲ್ಲಿ ಸಾಕ್ಷಿಗಳನ್ನ ಕರೆತಂದು ಬೆಂಗಳೂರಿನಲ್ಲಿ ಇಡ್ತಾ ಇದ್ದಾರೆ, ಅದಕ್ಕೆ ಹೋಟೆಲ್ನಲ್ಲಿ ಬಿಲ್ಲನ್ನು ಯಾರು ಪಾವತಿ ಮಾಡ್ತಾ ಇದ್ದಾರೆ, ಈ ಇಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ಗಳ ಕರೆಗಳಿದ್ದಾವೆ. ಅವ್ರನ್ನ ಬಿಜಾಪುರ ಮತ್ತು ಧಾರವಾಡದ ವಿವಿಧ ಜಿಲ್ಲೆಗಳಿಂದ ಏನು ಸಾಕ್ಷಿಗಳಿದ್ದಾರೆ ಅವರೆಲ್ಲರನ್ನು ಕರೆದುಕೊಂಡು ಬಂದು ಬೆಂಗಳೂರಿನಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡಿ ಅವರಿಗೆ ಸಾಕ್ಷಿ ನುಡಿಯದಂತೆ ಒತ್ತಡ ಹಾಕ್ತಿರುವಂಥ ವಿಚಾರ ಸಿ ಬಿ I ಗಮನಕ್ಕೆ ಬಂದಿದೆ. ಹಾಗಾಗಿ ಅದಕ್ಕೆ ಪೂರಕವಾದಂಥ ಕಾಲ್ ಕರೆಗಳ ಮಾಹಿತಿ ಇರ್ಬೋದು, ಹೋಟೆಲ್ನಲ್ಲಿರುವಂಥ C C T V footage ಆಗಿರ್ಬೋದು, ಬಿಲ್ ಪಾವತಿ ಇರ್ಬೋದು, ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಸಿ ಬಿ I ಈಗ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಹೊರಟಿದೆ.
Yes
ಅಂದರೆ ಯಾರು ಆರೋಪಿಗಳು ಜಾಮೀನು ಮೇಲೆ ಹೊರಗಿದ್ದಾರೆ, ಅವರು ಸಾಕ್ಷಿಗಳ ಮೇಲೆ ಒತ್ತಡ ಹಾಕ್ತಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದೆ. ಅವರ ಜಾಮೀನನ್ನು ರದ್ದುಪಡಿಸಬೇಕು. ವಿನಯ್ ಕುಲಕರ್ಣಿ ಸೇರಿದಂತೆ ಈ ಪ್ರಕರಣದಲ್ಲಿ ಭಾಗಿಯಾದಂಥ ಆರೋಪಿಗಳ ಜಾಮೀನು ರದ್ದುಪಡಿಸಬೇಕಂತೇಳಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಿ ಬಿ I ಮುಂದಾಗಿದೆ.
yes
ಇದ್ರ ಮಧ್ಯೆ ಧಾರವಾಡದಲ್ಲೂ ಕೂಡ ಬಸವರಾಜ್ ಮುತ್ತಿಗೆ ಏನು ಎ ಒನ್ ಮಾಫಿ ಸಾಕ್ಷಿ ಇದ್ದಾರೆ, ಆತನಿಗೆ ಕೂಡ ಬೆದರಿಕೆ ಕರೆಗಳು ಬರ್ತಾ ಇದೆ ಅನ್ನುವಂಥ ವಿಚಾರ.
yes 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 thank you thank you Gururaj ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.